ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ಮಜರಾವಸಲ್ಲಿ ಗ್ರಾಮ ಪಂಚಾಯತಿ ಜಿಂಕೆ ಬಚ್ಚೆಯಲ್ಲಿದ್ದೀವಿ. ಜಿಂಕೆ ಬಚ್ಚೆಯಲ್ಲಿ ಕೆಂಪಣ್ಣ ಅಂತ ರೈತರು, AB Kempanna ಅಂತ ರೈತರು ಹಾಗಲಕಾಯಿ ಬೆಳೀತಾ ಇದ್ದಾರೆ.
AB Kempanna.
ಚಪ್ರ ಹಾಕಿ ಚಪ್ರದ ಮುಖಾಂತರ ಹಾಗಲಕಾಯಿ ಬೆಳೀತಾವ್ರೆ.
ಇವು ಕೊಡು.
ತುಂಬ ಕಷ್ಟ ಐತೆ ವ್ಯವಸಾಯ ಮಾಡೋದು. ಅದರಲ್ಲಿ ಹಾಗಲಕಾಯಿಗೆ ಚಪ್ರ ಹಾಕಿ ಬೆಳೀತಾವ್ರು ಅಂತಂದರೆ ತುಂಬ ಕಷ್ಟ. ಆ ರೈತರು ಹೆಂಗೆ ವ್ಯವಸಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಸುತ್ತಮುತ್ತ ಎಲ್ಲ ಕಡೆ ಬೀರೆಕಾಯಿ, ಹಾಗಲಕಾಯಿ, ದ್ರಾಕ್ಷಿ ಎಲ್ಲ ರೈತರು ವ್ಯವಸಾಯ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗೈತೆ. ರೈತರು ಕೆಂಪಣ್ಣವರು ಅವರ ವ್ಯವಸಾಯದ ಅನುಭವಗಳನ್ನ ಹೇಳ್ತಾರೆ.
ನಾವು ಹಾಗಲಕಾಯಿ ಹಾಕಿದ್ವಪ್ಪ ಜಿಂಕೆ ಬಚ್ಚಳ್ಳಿ ಅಂತ 1.5 ಎಕರೆ 2 ಎಕರೆ ಹಾಕಿದ್ದೀವಿ. ಈಗೇನಾದ್ರು ಅಷ್ಟು ಈಕಿತ ಬೆಳೆ ಒಳಗೆ ರೇಟ್ ಸಿಕ್ತು, 30 ರೂಪಾಯಿ ಹಾಕ್ತಾವ್ರೆ ರಿಲಯನ್ಸ್ನಾಗ. ರಿಲಯನ್ಸ್ ಬಿಟ್ಟರೆ ಮಾರ್ಕೆಟಾಗಲ್ಲ 10 ರೂಪಾಯಿ 15 ರೂಪಾಯಿನೇ. ಹೋದ್ಕಿತ ಹಾಕಿದ್ವಿ ರಿಲಯನ್ಸೇ 8 ರೂಪಾಯಿ ಹೋದ ಬೆಳೆ ಒಳಗೆ. ಹಿಂಗೆ ಒಂದು ಬೆಳೆ ಸಿಗ್ತದೆ, ಒಂದು ಬೆಳೆ ಹೋಗ್ತದೆ. ಆದರೂ ಇವಾಗ ಈ ಬೆಳೆ ಬೇಕಾದ್ರೆ ಈ ಮಳೆಗಾಲದಾಗ ಎಲೆಯಲ್ಲಕ್ಕೂ ನೋಡಿಬೇಕು, ಔಷಧಿ ಹೊಡಿಬೇಕಾ ಬಿಡಬೇಕಾ ಅಂತ ಬರೇ ಔಷಧಿ ಕುಡಿತದೆ. ರೇಟ್ ಮಾತ್ರ ಸ್ವಲ್ಪ ಸಿಕ್ಕಿದಪ್ಪ, ರೇಟ್ಗೇನು ಪರವಾಗಿಲ್ಲ. ರಿಲಯನ್ಸ್ನವ್ರು ಇಲ್ದಿದ್ರೆ ಹಾಗಲಕಾಯಿ ರೇಟು ಮಾರ್ಕೆಟ್ಗೆ ಹಾಕಿದ್ರೆ 6 ರೂಪಾಯಿ 7 ರೂಪಾಯಿ ಇವತ್ತು. ಹೋದ್ಕಿತ ಬೆಳೆ ಒಳಗೆ 6 ರೂಪಾಯಿ 7 ರೂಪಾಯಿನೇ ರಿಲಯನ್ಸ್ ತಗೊಂಡಿದ್ದು. ಹಿಂಗೆ ರೈತರಿಗೆ ಒಂದು ಕಿತ್ತ ಬರ್ತದೆ, ಒಂದು ಕಿತ್ತ ಬರ್ತದೆ. ಲಾಭ ಅಂತ ಹೇಳ್ಗಣಂಗಿಲ್ಲ ರೈತರು. ನಾವು ಬೆಳೆಯಕ್ಕೆ ಬದುಕ್ತೀವಿ ಅನ್ನಂಗಿಲ್ಲ ಅಷ್ಟೇ.
ಎಷ್ಟು ಎಕರೆ ಹಾಕಿದ್ದೀರಾ?
1.5 ಎಕರೆ.
1.5 ಎಕರೆ. ಏನು ರೇಟ್ ಹೋಗ್ತಾಯಿತ್ತು?
30 ರೂಪಾಯಿ.
ಯಾರಿಗೆ ಹಾಕ್ತೀರಾ?
ಕಂಪ್ನಿ.
ಹಾಂ, ಏನು ಲಾಭದಾಯಕದದ್ದು ಇದು?
ಈಗ 30 ರೂಪಾಯಿ ಇದ್ದರೆ ಲಾಭ, ಕಮ್ಮಿ ಬಂದರೆ ಕೆಳಗೆ ಬಂದರೆ ಲಾಸೆ.
ಹಾಂ ಹಾಂ ಹ್ಞೂ.
ಹ್ಞೂ
ನೀವು ಅಲ್ಲೇ ಹಾಕಿ ಇನ್ನೊಂದು ಕಡೆನೂ ಹಾಕಿದ್ರಲ್ಲ ಹಾಗಲಕಾಯಿ?
ಎಲ್ಲಿ? ಹಾಂ, ಅಲ್ಲಿ ಅದಕ್ಕೂ ಹೋಗ್ಬೇಕು ಇವಾಗ, ದೊಂಬರಳ್ಳಿ ರೋಡ್ ಅದು.
ಹಾಂ ಹಾಂ
ಹ್ಞೂ ಇದು ಕುಯ್ಕೊಂಡು ಅಲ್ಲಿಗೆ ಹೋಗ್ತೀವಿ.
ಹ್ಞೂ. ದಿನ ಎಷ್ಟು ಕೆಜಿ?
ದಿನ ಸಿಕ್ಕಲ್ಲ ಇದು, 3 ದಿವ್ಸಕ್ಕೆ 4 ದಿವ್ಸಕ್ಕೆ ಒಂದು ಕಿತ್ತ.
ಹಾಂ,
ಇವೆಲ್ಲ ದಪ್ಪ ಆಗ್ಬೇಕಲ್ಲ.
ಹಾಂ, 3 ದಿನಕ್ಕೆ ಒಂದು ಸರಿ ಕಟ್ ಮಾಡ್ತೀರಾ? ಎಷ್ಟು ಕೆಜಿ ಬರುತ್ತೆ?
600 700.
ಇದಕ್ಕೆ ಹೆಂಗೆ ವ್ಯವಸಾಯ ಮಾಡೋದೆ, ಯಾವ ಥರ ನೀವು ಮಾಡ್ತೀರಾ?
ಏನು ಇವಾಗ ನಾವು ಒಳಗಡೆ ಎಲ್ಲ ಹಾಕಿದ್ದೀವಿ ಗೊಬ್ಬರ ಲಾಗೋಡು ಎಲ್ಲ.
ಹಾಂ
ಆಮೇಲೆ ಡ್ರಿಪ್ ಲಾಗೋಡು ಬಿಡ್ತೀವಿ.
ಹಾಂ.
ಆಮೇಲೆ ವಾರ ವಾರಕ್ಕೆ ರೋಗ ನೋಡ್ಕೊಂಡು ಔಷಧಿ ಹೊಡಿತೀವಿ.
ರೋಗ ಬರುತ್ತೆ ಇದಕ್ಕೂ?
ನೋಡು, ಅದು ಮಳೆ ತ್ಯಾವ ಜಾಸ್ತಿ ಆಗಿ ಹನ್ನೆಲೆ ಆಗಿದೆ ನೋಡಿ.
ಹಾಂ.
ಕೆಂಪಗಾಗಿರೋದೇನಕ್ಕೆ ಅವು?
ಅದು ತೇವ ಜಾಸ್ತಿ ಮೊನ್ನೆ ಮಳೆ ಹಿಡ್ದ.
ತ್ಯಾವ ಜಾಸ್ತಿ ಆಗಿದೆ.
ಹ್ಞೂ,
ಹ್ಞೂ, ಇದು ನೀರು ಹೆಂಗೆ ಬಿಡ್ತೀರಾ ಮಳೆಗಾಲದ ಇದು ಬೇಸಿಗೆ?
ಒಳಗಡೆ ಪೈಪ್ ಇದೆ,
ಹಾಂ, ಡಿಪ್ ಇರಿಗೇಷನ್. ಹ್ಞೂ
ಫಸ್ಟೇ ಹಾಕ್ಬಿಟ್ಟಿದ್ದೀವಿ.
ಹ್ಞೂ
ಅದ್ರ ಒಳಗಡೆ ಗೇಟ್ ತಿರುಗಿದ್ರೆ ಸಾಕು ಅಲ್ಲಿ.
ಹ್ಞೂ. ಇವಾಗ ರೈತರಿಗೆ ನೀವೇನು ಸಲಹೆ ಕೊಡ್ತೀರಾ?
ಏನು ಕೊಡ್ತೀರ, ನಾವೇ ಬೆಳಿತೀವಲ್ಲ.
ಹಾಂ, ಇದು ಹಾಗಲಕಾಯಿ ಕಟ್ ಮಾಡಿದ್ದಾರೆ, ಸ್ವಲ್ಪ ಕಲರ್ ಬಂದೈತಿ ನೋಡ್ರಿ. ಕಲರ್ ಬಂದರೆ ಮಾರ್ಕೆಟಲ್ಲಿ ರಿಜೆಕ್ಟ್ ಮಾಡ್ತಾರಂತೆ. ಅದಕ್ಕೋಸ್ಕರನೇ ರೈತರು ತೋಟದಲ್ಲೇ ಬಿಸಾಕ್ತಾರೆ. ಕಲರ್ ಬರಬಾರದು, ಸೇಮ್ ಹೇಗಿರಬೇಕು ಅಂತಂದರೆ ಕಾಯಿ ಈ ಥರ ಇರಬೇಕು. ಕಾಯಿ ಈ ಥರ ಇದ್ದರೆ ಇದು
ಇದಿಟ್ಕೊಳ್ಳಿ ಗುಡ್ಡೆ.
ಡಿಮ್ಯಾಂಡು.
ಹ್ಞೂ,
ನೋಡಿ, ಕಟ್ ಮಾಡಿದ್ದೆಲ್ಲ ಕಾಯಿ ಈ ಥರ ಜೋಡಿಸ್ತಾರೆ. ಜೋಡಿಸ್ಬಿಟ್ಟು ಬಾಕ್ಸ್ಗಳಿಗೆ ಹಾಕ್ತಾರೆ.
ಬಾಕ್ಸ್ಗೆ ಹಾಕಿ ಕಾರ್ ತುಂಬಿ ಹೋಗ್ತವೆ.
ಬಾಕ್ಸ್ಗೆ ಹಾಕಿ ಇವರೇ ಕಾರ್ ತುಂಬ್ಕೊಂಡು ಎಲ್ಲಿ ಎಲ್ಲಿ ಮಾರ್ಕೆಟು?
ಕನ್ಕುಂಟೆ ರಿಲಯನ್ಸು
ಹಾಂ, ಕನ್ಕುಂಟೆ ಎಲ್ಲೈತೆ?
ದೊಡ್ಡಬಳ್ಳಾಪುರದಿಂದ ಮುಂದೆ
ಅಲ್ಲಲ್ಲ, ಅಲ್ಲೇನೈತೆ ಅಂದೆ.
ಅಲ್ಲಿ ಕಂಪ್ನಿಗಳು ಓಪನ್ ಮಾಡ್ಯಾವ್ರೆ.
ಹಾಂ,
ಅಲ್ಲೆಲ್ಲ ಲೋಡ್ ಮಾಡಿ ಎಲ್ಲ ಕಡೆ ಸಪ್ಲೈ.
ರಿಲಯನ್ಸು ಅವ್ರದ್ದು.
ಹ್ಞೂ, ಬೆಂಗಳೂರು
ಹ್ಞೂ ಹ್ಞೂ. ಒಂದು ವೇಳೆ ರಿಲಯನ್ಸ್ನವ್ರು ತಗೊಳ್ದ ಇದ್ದರೆ ನೀವೇನು ಮಾಡೋರು ಇವು ಕಾಯಿ ಎಲ್ಲ?
ನಾವೆಲ್ಲ ಮಾಮೂಲಿ ಮಾರ್ಕೆಟು, ದಾಸನಪುರ ಎಲ್ಲ ಮಾರ್ಕೆಟ್.
ಹಾಂ ಹಾಂ, ಮಾರ್ಕೆಟ್ಗೆ ಹಾಕ್ತೀರಾ?
ಹ್ಞೂ ಹ್ಞೂ, ಅವ್ರಿಗೆ ಇಲ್ಲ ಕೊಡ್ತಾ ಆರ್ಡ್ರ್ ಕೊಡ್ತಾ ಇದ್ದಾರೆ.
ಹಾಂ, ಎಷ್ಟು ತಿಂಗಳು ಬೆಳೆ?
ಹೇಳ್ಬೇಕಪ್ಪ, ನಿನ್ ಬಿಟ್ಟು ನಾನು ಹೇಳಕ, ನನ್ ಬಿಟ್ಟು ನೀ ಹೇಳಕತ್ತ.
ಇದು ಒಂದು ಹತ್ತತ್ರ ಕಾಪಾಡ್ಕೊಂಡ್ರೆ ವರ್ಷ ಇರ್ತದೆ.
ಹಾಂ
ಕಾಪಾಡ್ಕೊಂಬೇಕು. ಔಷಧಿ ಹೊಡಿಲ್ಲ ಅಂದರೆ ಒಂದು ತಿಂಗ್ಳಿಗೆ ಕ್ಲೋಸು ನೋಡಿ, ಈ ಥರ ಆಗಿ ಎಲ್ಲ ಡಮಾರ ಆಗ್ತದೆ.
ಹಾಂ ಹಾಂ, ಅಂದರೆ ಒಂದು ವರ್ಷದ ಬೆಳೆ ಇದು.
ಒಂದು ವರ್ಷ ಬೆಳೆ ಮಾಡ್ಬೋದು ಔಷಧಿ ಕರೆಕ್ಟಾಗಿ.
ಹಾಂ, ಹೆಂಗದು ಐಡಿಯಾ ಒಂದು ವರ್ಷದ ಬೆಳೆ ಅಂದರೆ?
ಒಂದು ವರ್ಷದ ಬೆಳೆ ಅಂದರೆ ಔಷಧಿ ಹೊಡ್ಕೊಂಡು ಅಷ್ಟು ಲಾಗೋಗಳು ನೀರ ಬಿಟ್ಕೊಂಡು ಬೆಳೆ ತಕ್ಕೊಂಡು ಗಿಡನ ಕಳೀದಂಗೆ ಮಾಡ್ಕೊಂಬೇಕು.
ಹಾಂ ಹಾಂ
ರೋಗ ಬರ್ದಂಗೆ ಮಾಡ್ಕೊಂಡ್ರೆ ಅದು ಹಂಗೆ ಅಷ್ಟೇ.
ಹಾಂ.
ಹ್ಞೂ,
ನೋಡ್ರಿ ರೈತರೇ, ಹಾಗಲಕಾಯ್ದು ಚಪ್ರ ಹಾಕಿ ಇವು ಬೆಳೆ ಬೆಳೀತಾವ್ರೆ ಕೆಂಪಣ್ಣವ್ರಂತ. ದೊಡ್ಡಬಳ್ಳಾಪುರ ತಾಲೂಕು ಜಿಂಕೆ ಬಚ್ಚಲ್ಲಿ, ಮಜರಾವಸಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಿಂಕೆ ಬಚ್ಚಲ್ಲಿ ಅವರು ಈ ಹಾಗಲಕಾಯಿ ಒಂದು ವರ್ಷ ಬೆಳೆ ತೆಗಿಬೋದಂತೆ. ಹೆಂಗೆ ಒಂದು ವರ್ಷ ಅಂತಂದರೆ ಔಷಧಿಗಳು ಮತ್ತು ಎಲ್ಲ ನೀಟಾಗಿ ನಿರ್ವಹಣೆ ಮಾಡ್ಕೊಂಡ್ರೆ, ಗೊನೆ ಎಲ್ಲ ನೀಟಾಗಿ ಕಿತ್ತಾಕೊಂಡು ಎಲ್ಲ ನೀಟಾಗಿ ಮಾಡ್ಕೊಂಡ್ರೆ ಒಂದು ವರ್ಷ ರೈತರಿಗೆ ಆರಾಮಾಗಿ ಬೆಳೆ ಬೆಳ್ಕೊಬೋದಂತೆ.
ಎಲೆ ಒಣೆಲ್ಲ ಕಿತ್ತಾಕೊಂಡು ಒಂದು 6 ತಿಂಗಳು ಪಕ್ಕಾ ಬೆಳೆ ಬರ್ತದೆ. ಆಮೇಲೆ ಅಷ್ಟು ಕಮ್ಮಿ ಬಂದರೂ ಈ ರೇಟ್ ಇದ್ದರೆ ನಾವು ವರ್ಕೌಟ್ ಆಗ್ತದೆ.
ಹಾಂ, ರೇಟೂ ಇರಬೇಕು, ಬೆಳೆ ಜೊತೆಗೆ ರೇಟು ಇದ್ದರೆ.
100 kg ಸಿಕ್ಕಿದ್ರೆ 3,000 ಬಂದರೂ ಹಳೆ ಗಿಡ ಅಲ್ಲ, ನಾವು ಖರ್ಚು ಮಾಡೋ ಅದು ಕಮ್ಮಿ ಇರ್ತದೆ, ಅದು ಲಾಭ ಅಂತ ಅನ್ಕೊಂಬೇಕಷ್ಟೇ.
ಹಾಂ ಹಾಂ ಹಾಂ, ತುಂಬ ಒಳ್ಳೆಯದೇ. ಆದರೆ ರೈತರು ಭಾಳ ಕಷ್ಟಪಟ್ಟು ಈ ವ್ಯವಸಾಯ ಮಾಡಬೇಕಾಗತ್ತೆ.
ಭಾಳ ಕಷ್ಟ ಬೀಳಬೇಕು,
ಭಾಳ ಕಷ್ಟ ಐತೆ, ಕಷ್ಟಪಡಬೇಕು. ಈ ರೈತರಿಗೆ ಮಾರ್ಕೆಟು ಕೂಡ ಈ ರಿಲಯನ್ಸ್ನವರು ಒಳ್ಳೆ ಬೆಲೆ ಕೊಡ್ತಾರಂತೆ ಡಿಮ್ಯಾಂಡ್ ಇದ್ದಾಗ.
ಡಿಮ್ಯಾಂಡ್ ಇದ್ದಾಗ.
ಡಿಮ್ಯಾಂಡ್ ಇಲ್ಲದೆ ಇದ್ದರೆ ಪಾಪ ರೈತರಿಗೆ ಒಂದು ಕಡೆ ಲಾಸ್ ಅಂತಲೇ ಹೇಳ್ಬೋದು.
ಹೌದು.
ಈ ಮಾರ್ಕೆಟಲ್ಲಿ ಕೂಡ ನಮ್ಮ ಜನರಲ್ ಮಾರ್ಕೆಟು ದೊಡ್ಡಬಳ್ಳಾಪುರ, ಬೆಂಗಳೂರು, ದಾಸನಪುರ ಈ ಕಡೆ ಹಾಕ್ತಾರಲ್ಲ, ಆ ಮಾರ್ಕೆಟ್ಗೂ ಕೂಡ ಸಪ್ಲೈ ಮಾಡ್ಬೋದು. ಬಟ್ ರಿಲಯನ್ಸ್ ಅವರು ಕೊಡೋ ರೇಟ್ಗೆ ಅಲ್ಲಿ ಸಿಗೋದಿಲ್ಲ ಅನ್ನೋದು ರೈತರ ಅಭಿಪ್ರಾಯ.
ಹ್ಞೂ,
ಮತ್ತು ವ್ಯವಸಾಯ ಮಾಡೋರು ಕೂಡ ಟೊಮೊಟೊ, ಬೀರೆಕಾಯಿ, ಹಾಗಲಕಾಯಿ ಎಲ್ಲದಕ್ಕೂ ಕೂಡ
ಚಾಕು ಕೊಟ್ಟಿರ್ತೀನಿ ನೀನು.
ರಿಲಯನ್ಸ್ ಮನೆದು ಒಳ್ಳೇದಾಯಿತು.
ಹಾಂ ನೋಡ್ರಿ, ರೈತರಿಗೆ ರಿಲಯನ್ಸ್ ಮೇಲೆ ನಂಬಿಕೆ ಜಾಸ್ತಿ ಆಗೈತೆ.
ಹ್ಞೂ,
ಅದಕ್ಕೋಸ್ಕರನೇ ರಿಲಯನ್ಸ್ನವರು ಅದಕ್ಕೆ ತಕ್ಕಂತೆ ರೇಟ್ ಕೊಡ್ತಾವ್ರಂತೆ.
ಮುಂದಕ್ಕೆ ಹೋಗಿ, ನೀನು ಮುಂದಕ್ಕೆ ಹೋಗಿ ತಾತ ನೀನು.
ಉಗಾದಿ ಹಂಗೆ ದಿಸ್ಕ್ ರೇಟೇನೋ ಪರವಾಗಿಲ್ಲ, 25 22 ಒತ್ತಾದೆ.
ಹಾಂ ಹಾಂ
ಉಗಾದಿಗೆ ಮೊದಲೆಲ್ಲ 8 ರೂಪಾಯಿ 9 ರೂಪಾಯಿ ರೇಟು.
ಹಾಂ
ಏನು ಲಾಭ ಸಿಕ್ಕಲ್ಲ. ಅದಕ್ಕೆ ಏನು ಮಳೆಗಳಿಗೆ ರೋಗ ಬರ್ತದೆ, ಸುಟ್ಟೋಗ್ತದೆ ಎಲ್ಲ. ಹೆಂಗ ನಾವು ಔಷಧಿಗಳು ಎಷ್ಟಂತ ಕೊಡೋಣ, ಅದೇ ಇದು ಬರೋದು ಔಷಧಿ ಕೊಡೋಕ್ಕಾಗ್ತದೆ ಅಷ್ಟೇ, ಲಾಗೋಡ್ಕೆ ಔಷಧಿಗೆ. ಹ್ಞೂ, ರೈತರು ಲಾಭ ಏನು ಸಿಕ್ಕಲ್ಲ.
ಇದರಿಂದ ಲಾಭ ಏನೂ ಸಿಗಲ್ಲ. ಹ್ಞೂ
ಹ್ಞೂ, ಮಾಡಬೇಕು, ರೈತರಾಗಿ ಬಿಟ್ಬಿಟ್ಟಿದ್ದೀವಿ, ಇನ್ನು ವಿಧಿ ಇಲ್ಲ, ಮಾಡಲೇಬೇಕು.
ಹ್ಞೂ
ಹ್ಞೂ, ಏನು ಮಾಡೋಣ, ಯಾವ ಬೆಳೆ ಹಾಕಿರು ಅಷ್ಟೇ. ಬೇಸಿಗೆಗ ರೇಟು ಗಿಡ ಬರೋಲ್ಲ, ಮಳೆಗಾಲದಾಗ ಗಿಡ ಬರ್ತದೆ, ರೋಗ ಔಷಧಿ ಹೊಡಿಬೇಕು, ಹಿಂಗಾಗಿದೆ. ಏನು ಬಿಡೋಣ. ಆ ಬಿಸ್ಲಿಗೆ ಮೊನ್ನೆ ಉಗಾದಿಗೆ ಮೊದಲು ಉಣಿದ್ವಿ, ಆ ಗಿಡನೇ ಸುಟ್ಟೋಗ್ಬಿಡ್ತು ಭೂಮಿಯಾಗ. ಆ ತೋಟದಾಗ ಒಂದು 4 ಕಿತ್ತ ಉಣಿದ್ವಿ, ಅದನ್ನು ತಿರ್ಗಾ ಚಪ್ರಕ್ಕೆ ತರಕ.
ಇದು ಚಪ್ರ ಹಾಕ್ಲೇಬೇಕಾ ಇದಕ್ಕೆ?
ಚಪ್ರ ಹಾಕ್ತಿದ್ರೆ ಕಡ್ಡಿ ಉಣ್ಣು ನಾವು ಬೆಳೆಯೋಕ್ಕಾಗಲ್ಲ, ಟೊಮೆಟೊ ಬೆಳೆದಂಗೆ ಕಡ್ಡಿ ಉಣ್ಬೇಕು, ಅದು ಬೆಳೆಯೋಕೆ ಕಷ್ಟ ಆಗ್ತದೆ. ಚಪ್ರ ಇದ್ರೇ.
ಇದು ಇಂಥ ವ್ಯವಸಾಯ ಮಾಡೋದಕ್ಕೆ ನೀವು ಚಪ್ರ ಹಾಕ್ಕೊಂಡಿದ್ದೀರಾ?
ದ್ರಾಕ್ಷಿ ಮಾಡೋಕೆ ಈಗ ಆಗಲ ಗಿಡ, ಹೀರೆ ಗಿಡ, ಸೋರೆ ಗಿಡ, ಇದು ಬೀನ್ಸು, ಇದು ಎಲ್ಲ ಮಾಡೋಕೆ ಚಪ್ರ ಅದೇ. ಇಲ್ಲ ಇದ್ರ ಮ್ಯಾಗ ಅದು ಹಾಕಿ ನಾವು ಬದುಕೋಕ್ಕಾಗಲ್ಲ. ಅದೇ ಇದು ಬರ್ತದಲ್ಲ ಮ್ಯಾಟು, ಅದು ಹಾಕಿ ಪ್ಯಾಕ್ಸಿಕಮ್ ಅದೆಲ್ಲ ಬೆಳಿಬೇಕು, ಅಷ್ಟು ಶಕ್ತಿ ಇಲ್ಲ ನಮ್ಗೆ. ಏನು ಮಾಡೋಣ? ಇಲ್ಲ ಮ್ಯಾಟ್ ಹಾಕ್ತೀರಾ, ಇದ್ರಾಗ ಪ್ಯಾಕ್ಸಿಕಮ್ ನೋಡಿದ್ರೆ ಎಲ್ಲ ಹುಳ ಬೀಳ್ತವೆ.
ಹ್ಞೂ
ಹ್ಞೂ, ಹಿಂಗಾಗಿದ್ರಣ್ಣ.
ಇವೆಲ್ಲ ಎಲ್ಲಿಗೆ ನೀವು ಸಪ್ಲೈ ಮಾಡೋದು?
ರಿಲಯನ್ಸು.
ರಿಲಯನ್ಸ್ಗೆ.
ಹ್ಞೂ,
ರಿಲಯನ್ಸ್ ಮಾರ್ಕೆಟ್ ಇಲ್ಲದೆ ಇದ್ದರೆ ರೈತರು ಯಾವ ಥರ ಮಾರ್ಕೆಟ್ಗೆ ಹೋಗೋರು ಹಿಂದೆ?
ಹಿಂದೆ ಮಾರ್ಕೆಟ್ಗೆ ಹೋಗೇವಿ ಬೆಳಗ್ಗೆ ಸಾಯಂಕಾಲ ಕೂಡ.
ಹ್ಞೂ
ಆದರೆ ಮಾರ್ಕೆಟ್ನಾಗ ಒಂದಿನ 35 ಹಾಕ್ತಾನೆ, ಒಂದಿನ 5 ಹಾಕ್ತಾನೆ.
ಹ್ಞೂ
ಏನು ಮಾಡಬೇಕು? ರಿಲಯನ್ಸನ್ನ ಇರೋ ರೇಟ್ನಾಗ ಒಂದು 2 ರೂಪಾಯಿ ಜಾಸ್ತಿನೇ ಹಾಕ್ಕೊಡ್ತಾನೆ ರೈತ್ರಿಗೆ. ರಿಲಯನ್ಸ್ ಪರವಾಗಿಲ್ಲ. ರಿಲಯನ್ಸ್ ಬಂದಮೇಲೆ ಇರೋದ್ರಾಗ ರೈತರು ಇಂಥ ಬೆಳೆಗಳ್ಕ ನಾವು ಪರವಾಗಿಲ್ಲ ಅನ್ಬೋದು. ಹ್ಞೂ, AB Kempanna.
ತಮ್ಮ ಹೆಸರು?